Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ Girish Linganna ಅವರಿದ್ದಾರೆ. ಇವರು ಅಂತಾರಾಷ್ಟ್ರೀಯ ರಕ್ಷಣಾ ವಿಶ್ಲೇಷ ತಜ್ಞರು. ಇವರ ಜೊತೆಗೆ ನಾವಿವತ್ತು ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ ಯುದ್ಧ ಸಾಧ್ಯತೆ ಇದೆಯಾ, ಈ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಭಾರತ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು, ಜೊತೆಗೆ ಪಾಕಿಸ್ತಾನದ ನಿರ್ಧಾರ ಏನಾಗಿರುತ್ತೆ, ಈ ಯುದ್ಧ ನಡೆದ್ರೆ ಏನೆಲ್ಲ ಸಮಸ್ಯೆಗಳಾಗಬಹುದು, ಭಾರತದ ಬಳಿ ಇರುವಂತಹ ಶಸ್ತ್ರಾಸ್ತ್ರ, ಪವರ್ಫುಲ್ ಶಸ್ತ್ರಾಸ್ತ್ರಗಳು ಯಾವುದು, ಇದೆಲ್ಲವನ್ನು ಕೂಡ ಅವರ ಜೊತೆಗೆ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. Hi sir. Sir, Bharat ಹಾಗೆ ಪಾಕಿಸ್ತಾನದ ಮಧ್ಯೆ ಏನು ಸಮಸ್ಯೆಗಳು ತುಂಬ ಹಿಂದಿನಿಂದಲೂ ಕೂಡ ಇತ್ತು. ಇದೀಗ Pahalgam ದಾಳಿ ಆದ ನಂತರದಲ್ಲಿ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಜನಸಾಮಾನ್ಯರು ಕೇಳುವಂತಹ ಪ್ರಶ್ನೆ ಒಂದೇ, ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ ಯುದ್ಧ ಆಗುತ್ತಾ? ಯುದ್ಧ ಆದರೆ ಏನೆಲ್ಲ ಸಮಸ್ಯೆಗಳಾಗಬಹುದು, ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ?
ನೋಡಿ, ಭಾರತ ಪಾಕಿಸ್ತಾನದ ಮಧ್ಯೆ ಹೌದು, ಈಗಿನ ಸ್ಥಿತಿ ಭಾಳ ಗಂಭೀರವಾಗಿದೆ. ಬಟ್ ಯುದ್ಧ ಆಗುತ್ತಾ ಅಂದರೆ ಯುದ್ಧ ಅಂತೂ ಮಾಡ್ತೀವಿ, ಬಟ್ ಲಿಮಿಟೆಡ್ ವಾರ್ಫೇರ್ ಅಂತ ಆಗುತ್ತೆ. ಲಿಮಿಟೆಡ್ ವಾರ್ಫೇರ್ ಅಂದರೆ ನಿಗದಿತವಾದ ಕೆಲವು ಟಾರ್ಗೆಟ್ಸ್ನ ಹೊಡಿಬೋದು, ಇಲ್ಲ ನಿಗದಿತವಾದ ಕೆಲವು ಅಸೆಟ್ಸ್, ಮಾನವ ಅಸೆಟ್ಸ್ ಲೈಕ್ ಹಫೀಜ್ ಸಯೀದ್, ಇಲ್ಲ ನಾನು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ, ಅಜೀಮ್ ಮುನೀರು, ಮನ್ಸೂರು, ಇಂಥ ಹೈ ಟಾರ್ಗೆಟ್ ಟೆರರಿಸ್ಟ್. ಇವ್ರುಗಳು ಏನಂದರೆ ಈ ಟೆರರಿಸ್ಟ್ಗಳನ್ನ ಉತ್ಪಾದನೆ ಮಾಡ್ತಾ ಇರ್ತಾರೆ. ನೀವೀಗ 4 ಜನ ನೋಡಿದ್ರೂ ಇನ್ನು 4 ಜನ ಬರ್ತಾರೆ, ಇನ್ನೊಂದು 4 ಜನ ನೋಡಿದ್ರೆ ಇನ್ನು 10 ಜನ ಬರ್ತಾರೆ. ಇದು ಉತ್ಪಾದನೆ ಮಾಡ್ತಾ ಇದ್ದಾವಲ್ಲ ಈ ಒಂದು ಟೀಮು, ಇದನ್ನು ನಾವು ಕಂಪ್ಲೀಟ್ ತಲೆ ತೆಗೆಯೋ ತನಕ ಇದು ನಿಲ್ಲದೇ ಇರೋವಂಥದ್ದು. ಈಗ ಭಾರತದ ಏನು ಟಾರ್ಗೆಟ್ ಇದೆ ಅಂದರೆ ಇದನ್ನು ಒಂದೇ ಸಲ ನಿಲ್ಲಿಸ್ಬೇಕು, ಈ ಟೆರರಿಸ್ಟ್ಗಳ ಅಟ್ಯಾಕ್ನ ಒಂದೇ ಸಲ ನಿಲ್ಲಿಸ್ಬೇಕು, ಅದು ಭಾರತದ ಉದ್ದೇಶ. ಭಾರತದಕ್ಕೆ ಯಾವುದೇ ಪಾಕಿಸ್ತಾನ ಕಬ್ಜಾ ಮಾಡಿ ಪಾಕಿಸ್ತಾನ ನಮ್ಮ ಕಡೆ ಎಳ್ಕೋಬೇಕು ಅನ್ನೋದು ಅವ್ರಿಗೆ ತಲೇಲಿ ಇಲ್ಲ ಈಗ ಸದ್ಯಕ್ಕೆ. ಸೊ ನಮ್ಮ ಏಮ್ ಬಂದು ಟೆರರಿಸ್ಟ್ನ ಒಂದು ಸಲಿಗೆ ನಿಲ್ಲಿಸ್ಬೇಕು. ಸೊ ಟೆರರಿಸ್ಟ್ ಕ್ಯಾಂಪ್ಗಳು ಎಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ ನಮಗೆ? ಈ POK based. POK based ಅಂದರೆ ಅವರೇ ಹೆಸರಿಟ್ಕೊಂಡಿರುವ ಗಿಲ್ಗಿಟ್ ಬಲ್ತಿಸ್ತಾನ್, ಆಮೇಲೆ ಆಜಾದ್ ಕಿ ಕಾಶ್ಮೀರ್, ಅವ್ರ ಹೆಸರಿಟ್ಕೊಂಡಿದ್ದಾರೆ, ನಮ್ಮದೇ ಜಾಗಗಳು ಅವ್ರ ಹೆಸರಿಟ್ಕೊಂಡಿದ್ದಾರೆ. ಅಲ್ಲಿ ಹೋಗಲಿ, ಅಲ್ಲಿನ ಜನತೆನ ಅವ್ರು ಸುಖವಾಗಿ ಇಟ್ಕೊಂಡಿದ್ದಾರಾ? ಇಲ್ಲ, ಇಟ್ಕೊಂಡಿಲ್ಲ. ಅವ್ರಿಗೆ ನೀರಿಲ್ಲ, ಕರೆಂಟ್ ಇಲ್ಲ, ಕರೆಕ್ಟಾಗಿ ಒಂದು ಸಮಾನತೆ ಇಲ್ಲ. ಈಗ ಅವ್ರದ್ದೇ ಪಾರ್ಲಿಮೆಂಟಲ್ಲಿ ಒಂದು MLA ಥರನೂ ಹೋಗಿ ರೆಪ್ರೆಸೆಂಟೇಷನ್ ಇಲ್ಲ. ಈ ಆಜಾದ್ ಕಾಶ್ಮೀರ್ ಅಂತ ಒಂದು ಹೆಸರಿಟ್ಬಿಟ್ಟು ಅದರಲ್ಲಿ ಒಂದು ಜಾಗ ಮಾಡ್ಕೊಂಡಿದ್ದಾರೆ, ಅದನ್ನು ಒಬ್ಬ ಪ್ರಧಾನಮಂತ್ರಿನೂ ನೇಮಕ ಮಾಡಿಬಿಟ್ಟಿದ್ದಾರೆ. ಬಟ್ ಅವ್ನಿಗೇನೂ ಇಲ್ಲ, ಪವರೇ ಇಲ್ಲ. ಅಲ್ಲಿ ಯಾರು ಆಡಳಿತದಲ್ಲಿರ್ತಾರೋ ಅವರು ಹೇಳ್ದಂಗೆ ಇವ್ನು ಕೇಳ್ಕೊಂಡಿರ್ಬೇಕು. ಸೊ ಅಲ್ಲಿರೋ ಜನತೆಗೂ ಯಾವುದೇ ವಿಧವಾದ ಒಂದು ನೆಮ್ಮದಿ ಇಲ್ಲ. ನಾವು ಯಾವಾಗ ಹೋಗಿ ನಮ್ಮ ಭಾರತಕ್ಕೆ, ನಮ್ಮ ರಾಷ್ಟ್ರಕ್ಕೆ ಸೇರ್ಕೋತೀವೋ ಅನ್ನೋ ಮಟ್ಟದಲ್ಲಿದ್ದಾರೆ ಅವರು. ಸೊ ಅದ್ರ ಮೇಲೂ ಏನಾರು ನಾವು ದಾಳಿ ಮಾಡಿದ್ರು ಮಾಡಿ ವಶಪಡಿಸ್ಕೋಬೋದು, ಯಾಕಂದರೆ ಅದು ನಮ್ಮ ಜಾಗ. ಅದು ಬಿಟ್ಟರೆ ಪಾಕಿಸ್ತಾನಕ್ಕೆ ಕೊಟ್ಟಿರುವಂಥ ಜಾಗ, ಪಾಕಿಸ್ತಾನದ ಜಾಗ ವಶಪಡಿಸ್ಕೋಬೇಕು ಅಂತ ಯಾವುದೇ ವಿಧವಾದ ನಮ್ಮ ಮನಸ್ಸಲ್ಲಿಲ್ಲ. ಸೊ ಏನೇ ವಾರ್ ಆದರೂ ಅದು ಲಿಮಿಟೆಡ್ ವಾರ್ ಅಂತ ಮಾಡ್ಬೋದು. ಸೊ ಲಿಮಿಟೆಡ್ ವಾರ್ ಹೇಳಿದ್ನಲ್ಲ, ಒಂದು ತಲೆ ತೆಗಿಯೋಂಥದ್ದು, ತಲೆಯವರು ಅಂದರೆ ತಲೆ ತೆಗಿಯೋದು ಅಂದರೆ ಕೋವರ್ಟ್ ಆಪ್ರೇಷನ್ ಆಗ್ಬೋದು, ಇಲ್ಲ ಡ್ರೋನ್ ಮೂಲಕ ಹೊಡಿಬೋದು. ಆ ಥರ ಎಕ್ಸಾಂಪಲ್ಸ್ ಕೊಡ್ತಾರೆ, ಹಿಂಗೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನೆಕ್ಸ್ಟು ಈ ಥರ ಈ ಜಾಗಗಳು ಎಲ್ಲಿ ಮಿಲ್ಟ್ರಿ ಬೇಸ್ಗಳು ಆಗ್ತಾ ಇದ್ದಾವೆ ಮತ್ತು ಎಲ್ಲಿ ಅದು ನಮ್ಮ ಜಾಗ ಇತ್ತು ಅದನ್ನು ವಶಪಡಿಸ್ಕೋಬೋದು. ಇಲ್ಲ ಅವರು ಮಿಲ್ಟ್ರಿ ಸೈಟ್ಸ್ಗಳಿರ್ತವೆ, ಎಲ್ಲಿ ನ್ಯೂಕ್ಲಿಯರ್ ಮಿಸೈಲ್ಸ್ ಅಡಗಿಟ್ಟಿರ್ತಾರೋ, ಎಲ್ಲಿ ಅವ್ರದ್ದು ಹೆಡ್ ಕ್ವಾರ್ಟರ್ಸ್ಗಳಿದ್ದಾವೆ, ರಾವಲ್ಪಂಡಿಲಿ ಅವ್ರ ಜನರಲ್ ಹೆಡ್ ಕ್ವಾರ್ಟರ್ಸ್ ಇದೆ, ಅದನ್ನು ಒಂದು ಧ್ವಂಸ ಮಾಡಿ ಅವ್ರಿಗೊಂದು ನಿರ್ದಿಷ್ಟವಾದ ಒಂದು ಇದು ಕೊಡ್ಬೋದು ಇನ್ಫಾರ್ಮೇಷನು, ನೀವು ಇದು ಮಾಡಿದ್ರೆ ಈ ಥರ ನಾವು ಇಷ್ಟರ ಮಟ್ಟಕ್ಕೆ ಹೋಗ್ತೀವಿ ಅಂತ. ಸೊ ಈ ಥರ ಆಗ್ಬೋದು ಅಷ್ಟೆ.
ಇವಾಗಲೇ ಏನಂತ ಹೇಳಿದ್ರೆ, ಇವಾಗ ನಮ್ಮ ಭಾರತ ಸರ್ಕಾರ ಅಥವಾ ಭಾರತದಿಂದ ಪಾಕಿಸ್ತಾನದ ಮೇಲೆ ಕೆಲವೊಂದು 3 ಟಾರ್ಗೆಟ್ಗಳು ಫಿಕ್ಸ್ ಆಗಿದ್ದಾವೆ ಅಂತ. ಅದೇ ನೀವು ಹೇಳ್ದಂಗೆ ಒಂದು ಅದೇ ಉಗ್ರರು ಎಲ್ಲೆಲ್ಲಿದ್ದಾರೆ ಅವ್ರದ್ದು, ಹಾಗೆ ಲಾಂಚ್ ಪ್ಯಾಡ್ಗಳು ಇದೆಲ್ಲವನ್ನ ನಾಶ ಮಾಡೋದು. ಇದರ ಜೊತೆಗೆ ಹಫೀಜ್ ಸೈಯದ್, ಇದೆಲ್ಲದರ ಮಾಸ್ಟರ್ ಮೈಂಡ್ ಅಂತಾನೆ ಕರೆಸ್ಕೊಳ್ಳುವಂತಹ ಹಫೀಜ್ ಸೈಯದ್, ಇವನ ಒಂದು ಮನೆಯ ಮೇಲೆ ಅಥವಾ ಇವನನ್ನು ಕೂಡ ನಾಶ ಮಾಡುವ ಸಾಧ್ಯತೆ ಇದೆ ಅಂತ ಈಗಾಗಲೇ ಅವನಿಗೆ ಕೊಟ್ಟಂತಹ ರಕ್ಷಣೆಯನ್ನು 4 ಪಟ್ಟು ಹೆಚ್ಚು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು, ಈ ರೀತಿಯಾಗಿ ಅಂದರೆ ಒಸಾಮಾ ಬಿನ್ ಲ್ಯಾಡನ್ ಥರ ಭಾರತ ಕೂಡ ಏರ್ ಸ್ಟ್ರೈಕ್ ಅಥವಾ ಏನಾದರೂ ಮಾಡಿ ದಾಳಿ ಮಾಡುವ ಸಾಧ್ಯತೆಗಳು ಇದೆಯಾ?
ಖಂಡಿತ ಸಾಧ್ಯತೆ ಇದೆ. ಬಟ್ ಹೆಂಗೆ ದಾಳಿ ಮಾಡ್ತಾರೆ, ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ಈಸಿಯಾಗಿ ಹಫೀಜ್ ಸೈಯದ್ ಸಿಗ್ತಾನೆ? ಈಗ ಹಫೀಜ್ ಸೈಯದ್ನ USA ಅವರು ಅವನ ಮೇಲೆ ಎಷ್ಟೋ 21 ಬಿಲಿಯನ್ ಡಾಲರು ಮಿಲಿಯನ್ ಡಾಲರು ಹಾಕಿದ್ದಾರೆ ಅವನ ತಲೆಗೆ. USA ಅವರು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದಾರೆ ಅವನ್ನ, ಗೊತ್ತಾಯ್ತಾ? ಅವ್ನು ಭಾಷಣ ಮಾಡೋದು ಮಾಡ್ತಾ ಇದ್ದಾನೆ, ಲಾಹೋರಲ್ಲಿ ಅವನು ಜಾಗದಲ್ಲಿದ್ದಾನೆ, ಹೇಗೆ ಅವನು ಹೊಡಿತಾರೆ ಅಂತ ಕಾದು ನೋಡಬೇಕು. ಸೊ ಈಗ Israel ಥರ ಮೊನ್ನೆ ಹೊಡೆದ್ರಲ್ಲ ಆಟೋಮೆಟಿಕ್ ಗನ್ ಮೂಲಕ, ಇದರಲ್ಲೇ ಹೊಡೆದ್ರಲ್ಲ ಇರಾನಲ್ಲೇ ಒಂದು ಮೇಯ್ನ್ ಇದರಲ್ಲೇ ಆ ಥರ ಹೊಡಿತಾರೋ, ಇಲ್ಲ ಡ್ರೋನ್ ಮೂಲಕ ಒಬ್ಬ ಇರಾಕಿ ಇವನ್ನ ತೆಗಿತಾರಲ್ಲ ಜನರಲ್ ಇವನ್ನ ಕಾಸಿಮ್ನ ಅವ್ನು ತೆಗಿತಾರೋ, ಇದನ್ನೆಲ್ಲ ನಾವು ನೋಡಬೇಕು. ಯಾವ ಥರ ರೀತಿಯಲ್ಲಿ ಅವನನ್ನು ಹೊಡಿತಾರೆ ಅನ್ನೋದು ನೋಡಬೇಕು. ಇಲ್ಲ ಅವನು ಬಿಟ್ಟು ಬೇರೆಯವ್ರನ್ನ ಹೊಡಿತಾರೋ, ಸೊ ಇನ್ನೂ ಹೇಳೋಕ್ಕಾಗಲ್ಲ. ಈ ಥರನೇ ಹೊಡಿತಾರೆ, ಇವನ್ನೇ ಹೊಡಿತಾರೆ, ಹೀಗೆ ಹೊಡಿತಾರೆ, ಇದೆಲ್ಲ ನಮ್ಮ ಊಹೆಗಳು. ಬಟ್ ಅವ್ರಿಗೆ ಆದ ಒಂದು ನಿರ್ದಿಷ್ಟ ಟಾರ್ಗೆಟ್ ಕೊಟ್ಟಿರ್ತಾರೆ, ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾರೆ.
ಸರ್, ಈ ಹಿಂದೆ ಉರಿ ಹಾಗೆ ಪುಲ್ವಾಮಾದ ಮೇಲೆ ದಾಳಿ ಆದ ಸಂದರ್ಭದಲ್ಲಿ Surgical Strike ಹಾಗೆ ಏರ್ ಸ್ಟ್ರೈಕ್ ಆಗಿತ್ತು. ಈ ಸಲ Pahalgam ಮೇಲೆ ಆಗಿದೆ. ಏನಾದರೂ ಅಂದರೆ Surgical Strike ಹಾಗೆ ಏರ್ ಸ್ಟ್ರೈಕ್ ಮಿಕ್ಸಪ್ ಆಗಿ ಯಾವುದಾದ್ರೂ ಒಂದು ಸ್ಟ್ರೈಕ್ ಆಗಬಹುದಾ ಅಥವಾ ಯಾವ?
ಮಾಡ್ಬೋದು ಸೋಣಿ. ಸರ್ಜಿಕಲ್ ಸ್ಟ್ರೈಕು ಮತ್ತು ಉರಿಲಾಗಿದ್ದಂಥ ಸ್ಟ್ರೈಕು, Surgical Strike ಉರಿದು ಮತ್ತು ಬಾಲಾಕೋಟ್ ಸ್ಟ್ರೈಕು ಏರು, ಅದು ಒಂದು ಲಿಮಿಟೆಡ್ ಸ್ಟ್ರೈಕ್ ಇತ್ತು. ಅದರಿಂದ ಸ್ವಲ್ಪ ದಿವಸಗಳ ಕಾಲ ನಮ್ಗೆ ರಿಲೀಫು ಸಿಕ್ತು. ಒಂದು ಕೆಲವು ತಿಂಗಳು, ಕೆಲವು ವರ್ಷಗಳ ಕಾಲ ರಿಲೀಫ್ ಸಿಕ್ತು. ಬಟ್ ಅವ್ರಿಗಿಷ್ಟಕ್ಕೆ ಸಾಲಲ್ಲ ಅಂತ ಈಗ ನಮ್ಗೆ ಗೊತ್ತಾಗಿದೆ, ಗೊತ್ತಾಯ್ತಾ? ಸೊ ಇದಕ್ಕಿಂತ ಹೆಚ್ಚಿಗೆ ಮಟ್ಟದಲ್ಲಿ ಕೊಟ್ರೇ ಅವ್ರಿಗೆ ಏಟು ಅವ್ರಿಗೆ ಗೊತ್ತಾಗೋದು. ಆ ಹೆಚ್ಚಿಗೆ ಮಟ್ಟ ಯಾವ ಥರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾವ ಥರ ಕೊಡ್ತಾರೆ ಅನ್ನೋದು ನಿರ್ದಿಷ್ಟವಾಗಿ ಯಾರ ಕೈಲೂ ಹೇಳೋಕ್ಕಾಗಲ್ಲ.
ಇನ್ನೊಂದು ಭಾರತದ್ದು ಒಂದು ಪ್ರಮುಖವಾದಂತಹ ಧ್ಯೇಯ ಏನು ಅಂತ ಹೇಳಿದ್ರೆ, ನಾವು ಯಾರ ತಂಟೆಗೂ ಹೋಗಲ್ಲ, ನಮ್ಮ ತಂಟೆಗೆ ಬಂದವರನ್ನು ನಾವು ಸುಮ್ಮನೆ ಬಿಡಲ್ಲ ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ನಮ್ಮ ಭಾರತ ಇರುವಂಥದ್ದು. ಈಗ ನಮ್ಮ ಭಾರತ ಸುಮ್ಮನೆ ಇತ್ತು, Pakistan ಕ್ಕೆ ಏನು ಕೂಡ ಸಮಸ್ಯೆನ ಮಾಡ್ತಾ ಇರಲಿಲ್ಲ. ಅವ್ರೇನಾದರೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದರೆ ತಕ್ಕ ಪಾಠವನ್ನು, ಅಂದರೆ ಒಳನು ಸುಳ್ಳಿಕ್ಕೆ ಪ್ರಯತ್ನ ಪಟ್ಟರೆ ಏನಾದರೂ ಮಾಡಿದ್ರೆ ಸರಿಯಾದ ಪಾಠ ಕಲಿಸ್ತಾ ಇತ್ತು. ಇದೀಗ Pakistan ತಾನಾಗೇ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದಿರೋ ಥರ, ಅಂದರೆ Pahalgam ದಾಳಿ. ಆದರೆ ಭಾರತ ಯಾಕೆ ಇನ್ನೂ ಸ್ವಲ್ಪ ಸುಮ್ಮನೆ ಇದೆ? ಇಷ್ಟೊತ್ತಿಗೆ Israel ನಾವು ಕಂಪೇರ್ ಮಾಡಬಾರ್ದು ಒಂದು ದೇಶ ಮತ್ತೊಂದು ದೇಶವನ್ನು. ಆದರೆ Israel ನಲ್ಲಿ ಆಗ್ತಿದ್ರೆ ಇವಾಗ ರಷ್ಯಾದಲ್ಲಾಗಿರಬಹುದು, ಆ ದೇಶದ ಒಬ್ಬ ನಾಗರಿಕ ಸತ್ರು ಕೂಡ ಅಥವಾ ಒಂದು ಏನಾದರೂ ಆಯ್ತಂದರೆ ಇಷ್ಟೊತ್ತಿಗೆ ಅಲ್ಲಿ ಮಿಸೈಲ್ ಹಾರಿ ಅಲ್ಲೊಂದಷ್ಟು ಜನರನ್ನು ಸಾಯಿಸ್ಬಿಡೋರು, ಏನಾದರೂ ಒಂದು ಆಗ್ತಾ ಇತ್ತು. ಆದರೆ ತುಂಬ ಜನಕ್ಕಿರೋ ಒಂದು ಆಕ್ರೋಶ ಏನಂದರೆ, ಭಾರತ ಸರ್ಕಾರ ಯಾಕೆ ಸುಮ್ಮನೆ ಇದೆ ಇನ್ನೂ ಕೂಡ, ಈ ರಾಜತಾಂತ್ರಿಕ ಇದೆಲ್ಲವೂ ಕೂಡ ಜನರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ, ಇದರಿಂದ ಏನಾಗಬಹುದು ಅನ್ನುವಂಥದ್ದು. ರಕ್ತಕ್ಕೆ ರಕ್ತ, ತಲೆಗೆ ತಲೆ ಉರುಳ್ಬೇಕು ಅನ್ನುವಂತಹ ಮಾತನ್ನೇ ಜನರು ಆಡ್ತಾ ಇರುವಂಥದ್ದು ಭಾರತದಲ್ಲಿ. ಇದ್ರ ಬಗ್ಗೆ ಸರ್.
ನೋಡಿ, ಏನೇ ರಿಟ್ಯಾಲಿಯೇಷನ್ ಇಮಿಡಿಯೇಟಾಗಿ ಮಾಡಿದ್ರೆ ಎಸ್ಕಲೇಷನ್ ಆಗುತ್ತೆ. ನಾವೊಂದು ಏರೋಪ್ಲೇನ್ ತಗೊಂಡಾಗ ಹೊಡೆದ್ಬಿಟ್ವಿ ಅಂತ ಇಟ್ಕೊಳ್ಳಿ, ಅಲ್ಲಿಂದನೂ ಏರೋಪ್ಲೇನ್ಗಳು ಬರೋ ಚಾನ್ಸಸ್ ಇದ್ದಾವೆ. ಈ ವಾರ್ ಅನ್ನೋದು ಹೆಂಗೆ ಅಂದರೆ, ಸ್ಟಾರ್ಟ್ ಆಗೋದು ಮಾತ್ರ ನಮ್ಮ ಕೈಲಿ ಡಿಸಿಷನ್ ತಗೊಳ್ಳೋದು. ಸ್ಟಾರ್ಟ್ ಆದಮೇಲೆ ಅದು ನಮ್ಮ ಕೈ ಬಿಟ್ಟೋಗುತ್ತೆ. ಅದು ಎಷ್ಟು ವರ್ಷಗಳ ಕಾಲ ನಡೆಯುತ್ತೋ ಗೊತ್ತಿಲ್ಲ. ಮತ್ತು ಏಮ್ ನೋಡಿ, ರಷ್ಯಾ ಏಮ್ ಇದ್ದಿದ್ದು ಯುಕ್ರೇನ್ ಜಾಗನ ಕಬಳಿಸ್ಕೋಬೇಕು, ಅಲ್ಲಿರೋ ಜಾಗನ ನಮ್ಮದು ಅಂತ ಕಬಳಿಸ್ಕೋಬೇಕು. Israel ಗೂ ಅದೇ. ಬಟ್ ಭಾರತಕ್ಕೆ ಆ ಮನೋಸ್ಥಿತಿ ಇಲ್ಲ, ಅವ್ರ ಜಾಗ ಕಬಳಿಸ್ಕೋಬೇಕು. ಇದು ಭಾರತಕ್ಕಿರೋದು ಒಂದೇ, ಟೆರರಿಸ್ಟ್ಗಳನ್ನ ಇವ್ರು ನಿಲ್ಲಿಸಿದ್ರೆ ಸಾಕಪ್ಪ ನಮಗೆ, ಇಷ್ಟೇ ನಮ್ಮ ಧ್ಯೇಯ ಇರೋದು. ಅವರಿಂದ ಬೇರೆ ಇನ್ನೇನು ಅವರೊಂದು ಇದು ತಗೋಬೇಕು ಅಂತ ಆಗಲಿ, ಏನೋ ಅವರಿಂದ ಜಾಗ ಪಡಿಬೇಕು ಅಂತ ಆಗಲಿ, ಅವರಿಂದ ಇನ್ನೇನೋ ನಮ್ಮದು ಏನೂ ಇದಿಲ್ಲ, ಏನು ಟಾರ್ಗೆಟ್ಸ್ ಇಲ್ಲ. ನಮ್ಮ ಟಾರ್ಗೆಟ್ಸು ಇವರು ಉಗ್ರ ಕಳಿಸ್ತಾ ಇದ್ದರೆ ಅದೇ ನಮ್ಮ ದೊಡ್ಡ ಟಾರ್ಗೆಟ್ ಆಗುತ್ತೆ, ಅದು ದೊಡ್ಡ ಜಯ ಆಗುತ್ತೆ. ಆಮೇಲೆ ನೀವು ಹೇಳ್ದಂಗೆ ತಕ್ಷಣ ನಾನು ಹೆಲಿಕಾಪ್ಟ್ರ್ ತೊಗೊಂಡೋಗಿ ಹೊಡೆದ್ವೋ ಇಲ್ಲ ಏರೋಪ್ಲೇನ್ ತೊಗೊಂಡೋಗಿ ಹೊಡೆದ್ವೋ, ಅದು ಏನಾಗುತ್ತೆ, ಮಲ್ಟಿ ಪೋಲರೈಸೇಷನ್ ಸ್ಟಾರ್ಟ್ ಆಗುತ್ತೆ. ಮಲ್ಟಿ ಪೋಲರೈಸೇಷನ್ ಅಂದರೆ ಏನು ಅಂದರೆ, Pakistan ಗೆ ಈಗ ಚೈನಾ ಈಗಾಗಲೇ ಒಂದಷ್ಟು ಐಟಮ್ ಸಪ್ಲೈ ಮಾಡಿದೆ, ಟರ್ಕಿ ಒಂದಷ್ಟಾಗಲೇ ಒಂದಷ್ಟು ಐಟಮ್ ಸಪ್ಲೈ ಮಾಡಿದೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇವ್ರಿಗೆ, ಯಾಕಂದರೆ ಅವರು ಒಂದು ವಾದ ಮಾಡ್ತಾರೆ, ಈ 4 ಜನ ಟೆರರಿಸ್ಟ್ 3 ಗಂಟೆಗೆ ಹೊಡೆದ್ರು, 3:05 ಅಷ್ಟರಲ್ಲಿ Pakistan ಅಂತ ಹೇಳ್ಬಿಟ್ರು ಭಾರತೀಯರು ಅಂತ. ಹೆಂಗೆ ಹೇಳಿದ್ರು? ಇವ್ರ ಹತ್ರ ಏನು ಪ್ರೂಫ್ ಇದೆ? ನಮ್ಮ ಹತ್ರ ಕೆಲವು ಎಲೆಕ್ಟ್ರಾನಿಕ್ ಸಿಗ್ನೇಚರ್ಸ್ಗಳು ಸಿಕ್ತು, ಒಂದು ಮೊಬೈಲ್ ಏನೋ ಸಿಕ್ತು, ಅದು Pakistan ಕಡೆಯಿಂದನೇ ಬರ್ತಿತ್ತು ಅಂತಿತ್ತು. ಆದ್ದರಿಂದ ನಮಗೆ ಒಂದು Pakistan ಅಂತಲೇ ಗೊತ್ತಾಯಿತು. ಮತ್ತು ರೆಸಿಸ್ಟೆಂಟ್ ಫ್ರಂಟ್ TRF ಅನ್ನೋದು ಅದೊಂದು ಟ್ವೀಟು ಮಾಡ್ತು, ನಾವೇ ಮಾಡಿದ್ದು ಅಂತ. ಬಟ್ ತದನಂತರ ಒಂದು ಟ್ವೀಟ್ ಮಾಡ್ತು, ನಾವು ಮಾಡಿ ಟ್ವೀಟಲ್ಲ, ಅದು ನಮ್ದು ಯಾವುದೋ ಹ್ಯಾಕ್ ಆಗಿದೆ ಅಂತ.
ಹಾ ಹಾ
ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಹೋಗಿ ಎಲ್ಲರ ಬಾಗಿಲು ತಟ್ತಾ ಇದ್ದಾರೆ. ಚೈನಾಗೆ ಹೋದರು ಅವರು ಫಾರಿನ್ ಮಿನಿಸ್ಟ್ರು, ಟರ್ಕಿಗೆ ಹೋಗಿ ಕೂತ್ಕೊಂಡ್ರು.
ಹ್ಮ್
ಅವ್ರು ಟರ್ಕಿಲೇ ಇದ್ದರು ಯಾರೋ ಆ ಪ್ರೈಮ್ ಮಿನಿಸ್ಟ್ರ್ ಆದಾಗ.
ಹ್ಮ್ ಹ್ಮ್
ಅಲ್ಲೆಲ್ಲ ಏನು ಹೇಳ್ಕೊಂಬಂದರು, ನಮ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಆಫ್ಘಾನಿಸ್ತಾನವರು ಮಾಡಿರ್ಬೋದು ಅಂತ. ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ನಾವು ತಕ್ಷಣ ಅವ್ರ ಮೇಲೆ ಯುದ್ಧ ಮಾಡಿಬಿಟ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಚೀಮಾರಿ ಹಾಕ್ಸ್ಕೊಬಾರ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಉದ್ದೇಶ ಏನು, ನಾವು ಮಾಡ್ತಾ ಇರೋದನ್ನು ಹೆಜ್ಜೆ ಹೆಜ್ಜೆ ಹಾಗೂ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಇನ್ನೀಗ Israel ಥರ ಅಮೇರಿಕಾ ನಮ್ಮ ಜೊತೆ ಇದೆ ಅಂತ ನಂಬ್ಕೊಂಡು ಯುದ್ಧ ಮಾಡೋದು, ಯುಕ್ರೇನ್ ಥರ ತಕ್ಷಣ ಹೊಡೆಯೋದು, ಅಮೇರಿಕಾ ನಮ್ಮ ಜೊತೆ ಇದೆ, ನಾವು ಯಾರ ಮೇಲೂ ನಂಬಿಲ್ಲ, ನಾವು ಸ್ವಶಕ್ತಿ ಮೇಲೆ ನಾವು ಓಡಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ ಥರ ಹೋರಾಡಬೇಕಾದ್ರೆ ನಮಗೆ ನಮ್ಮದೇ ಆದ ಕರೆಕ್ಟಾಗಿ ಡಾಕ್ಯುಮೆಂಟೇಷನ್ಸ್ ಕರೆಕ್ಟ್ ಇರಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರ ಕೈಲೂ ತೂಚಿ ಅನ್ಸ್ಕೋಬಾರ್ದು. ಹಂಗೆ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತಿದ್ದೀವ? ಇಲ್ಲ. ಅವ್ರಿಗಾಗಲೇ ಎಕನಾಮಿಕ್
ಹ್ಮ್ ಹ್ಮ್
ಹೊಡೆತಗಳು ತುಂಬಾ ಕೊಟ್ಟಿದ್ದೀವಿ. ಈಗ ನೀರಿನ ಹೊಡೆತದಲ್ಲೇ ಹತ್ತತ್ರ ಏನಿಲ್ಲ ಅಂದರೂ 25% GDP ಅವ್ರ ಅಗ್ರಿಕಲ್ಚರ್ ಕ್ರಾಪ್ಸು, ಒಂದು 2 ಕೋಟಿ 27 ಮಿಲಿಯನ್ ಅಂದರೆ 27 ಕೋಟಿ ಜನ, ಹತ್ತತ್ರ ಅರ್ಧಕ್ಕರ್ಧ ಜನಕ್ಕೆ ನೀರಿಲ್ದಂಗೆ ಹಾಹಾಕಾರ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕರೆಕ್ಟಾಗಿ ಸರಬರಾಜು ಆಗ್ತಾಯಿಲ್ಲ, ಮೆಡಿಸನ್ಸ್ಗಳು ಏಟ್ ಕೊಟ್ಟಿದ್ದೀವಿ, ಈ ಥರ ಅನೇಕ ಹೊಡೆತಗಳು ಕೊಟ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಮ್
ಸೊ ಇದಾಗಲೇ ಅವ್ರಿಗಾಗಲೇ ಅರ್ಧ ಮುಕ್ಕಾಲು ಅವ್ರ ಜೀವನೇ ಹಾಳು ಮಾಡಿಬಿಟ್ಟಿದೆ.
ಹ್ಮ್ ಹ್ಮ್
ಇನ್ನು ನೆಕ್ಸ್ಟು ಇನ್ನೇನಿದ್ರು ಇನ್ನು ಸ್ಟ್ರೈಕ್ ಹೊಡೆದ್ರೆ ಇನ್ನೂ ಇದು ಮಾಡ್ಕೋತಾರೆ. ಸೊ ಆ ಸ್ಟ್ರೈಕ್ ಹೊಡೆಯೋ ಟೈಮ್ ಕಾಯ್ತಾ ಇದ್ದೀವಿ.
ಹ್ಮ್
ಜನ ಎಮೋಷನ್ಸ್ಗೆ ಆರ್ಮಿ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಹೊಡೆದ್ಬಿಡಿ ನಾಳೆ ಬೆಳಗ್ಗೆ, ನಾಳೆ ಬೆಳಗ್ಗೆ ಯುದ್ಧ ಮಾಡಿಬಿಡಿ, ನಾಳೆ ಬೆಳಗ್ಗೆ ಸ್ಟ್ರೈಕ್ ಮಾಡಿಬಿಡಿ ಅಂದರೆ ಆ ಥರ ಯುದ್ಧ ಮಾಡಿದ್ರೆ ನಮ್ಮಲ್ಲೂ ಸಾಯ್ತಾರೆ, ಅವ್ರು ಸತ್ತೇ ಸಾಯ್ತಾರಲ್ಲ.
ಹ್ಮ್ ಹೌದು.
ಈ ಕಾರ್ಗಿಲ್ ಯುದ್ಧ ಅಂತ ಆಯಿತು, ಹತ್ತತ್ರ 3 ತಿಂಗಳು ಎಳೀತು. ಎಷ್ಟು ಜನ ಸತ್ವಿ?
ಹ್ಮ್ ಹ್ಮ್ ಹ್ಮ್
537 ಜನ ಸತ್ವಿ. ಎಷ್ಟು ಜನ ಎಷ್ಟು ಖರ್ಚು ಮಾಡಿದ್ವಿ? ಆಗಿನ ಕಾಲದಲ್ಲೇ 5,000 ಕೋಟಿ ಖರ್ಚು ಮಾಡಿದ್ವಿ ಕಾರ್ಗಿಲ್ ಯುದ್ಧ.
ಓ ಓ ಓ ಓ ಹ್ಮ್
ಸೊ ಈಗ ಎಷ್ಟು ಕೋಟಿ ಖರ್ಚಾಗುತ್ತೆ ಈ ಥರ ಎಲ್ಲ ಮಾಡಿದ್ರೆ? ಎಷ್ಟು ಜನ ಸಾವು ನೋವುಗಳಾಗತ್ತೆ?
ಹ್ಮ್ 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 ಹ್ಮ್
ಅರ್ಥ ಆಯ್ತಾ ಸರ್? ಈಗಾಗಲೇ ಮಿಸೈಲ್ಗಳು ಅವ್ರ ಹತ್ರನೂ ಇದೆ, ನಮ್ಮ ಹತ್ರನೂ ಇದೆ. ಕರೆಕ್ಟು, ನಾವು ಅದನ್ನು ತಡಿಬೋದು, ತಡೆಯಬಲ್ಲ ಶಕ್ತಿ ಇರ್ಬೋದು, ಅವ್ರಿಗಿಂತ ಎರಡರಷ್ಟು ಪಟ್ಟು ನಾವು ಶಕ್ತರಾಗಿರ್ಬೋದು. ಆದರೂ ನಮ್ಮಲ್ಲೂ ಸಾವು ನೋವುಗಳಾಗತ್ತೆ, ನಮ್ಮಲ್ಲೂ ಖರ್ಚುಗಳಾಗತ್ತೆ. ನಮ್ಮಲ್ಲಿ 6,75,000 ಕೋಟಿ ಏನು ಡಿಫೆನ್ಸ್ಗೆ ಇಟ್ಟಿದ್ದೀವೋ ಅದು ಬಿಟ್ಟು ವಾರ್ ಎಕ್ಸ್ಪೆಂಡಿಚರ್ ಅನ್ನೋದು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಜನದ್ದು ಬರೇ ಸೈನಿಕರು ಸಾಯೋದಲ್ಲ, ಆ ಜಾಗಗಳು ಪಂಜಾಬಲ್ಲಿ ನೋಡಿ ಆಗಾಗಲೇ 4 ಡಿಸ್ಟ್ರಿಕ್ಟ್ ಖಾಲಿ ಮಾಡಿಸಿದ್ದಾರೆ. ಯಾಕಂದರೆ ಅಲ್ಲಿ ನಮ್ಮ ಮಿಲ್ಟ್ರಿ ಬೇಸು ಕೂತ್ಕೊಳ್ಳುತ್ತೆ, ಅಲ್ಲೂ ವೆಪನ್ಸ್ ಇದು ಅಮ್ಯುನೇಷನ್ಸ್ ಬೀಳೋ ಸಾಧ್ಯತೆಗಳಿದೆ ಅಂತ ಅಲ್ಲಾಗಲೇ ಖಾಲಿ ಮಾಡಿಸಿದ್ದಾರೆ. ಅಲ್ಲಿ ಹತ್ತತ್ರ 45,000 50,000 ಎಕರೆ ಬೆಳೆ ಹಂಗೆ ಬಿಟ್ಟು ಓಡೋಗಿದ್ದಾರೆ. ಸೊ ನೋಡಿ, ನಷ್ಟಗಳು ನಮ್ಮದು ಜಾಸ್ತಿ ಆಗ್ತಾ ಹೋಗುತ್ತೆ. ಟೂರಿಸ್ಟ್ ಪ್ರಾಬ್ಲಮ್ ಆಗುತ್ತೆ. ಕಾಶ್ಮೀರಲ್ಲಿ ಈಗಾಗಲೇ ಟೂರಿಸ್ಟ್ಗಳು ಈಗೇನೋ ತಿರ್ಗಾ ಏನೋ ಒಂದು ಧೈರ್ಯ ಮಾಡಿ ಹೋಗ್ತಾ ಇದ್ದಾರೆ, ಈಗ ಟೂರಿಸ್ಟ್ಗಳಿಗೂ ಪ್ರಾಬ್ಲಮ್ ಆಗುತ್ತೆ. ಈ ಥರ ಅನೇಕ ತೊಂದರೆಗಳಾಗುತ್ತೆ. ಇನ್ವೆಸ್ಟ್ಮೆಂಟ್ಸ್ ಬರಲ್ಲ, ಇದೇನೋ ಯುದ್ಧ ಪೀಡಿತ ಪ್ರದೇಶಗಳು ಅಂದ್ಬಿಟ್ಟು ನಿಧಾನ ಮಾಡ್ಕೊಂತಾರೆ. ಸೊ ಈ ಥರ ಅನೇಕ ಸಮಸ್ಯೆಗಳು ನಮ್ಮಲ್ಲೂ ಹುಟ್ಟಾಗುತ್ತೆ. ಸೊ ನಾವೇನು ಮಾಡಬೇಕು ಅಂದರೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಹೆಂಗೆ ಕಲಿಸ್ಬೇಕು? ತಿನ್ನೋಕ್ಕಿಲ್ದಂಗೆ ಮಾಡಬೇಕು, ಟೆರರಿಸ್ಟ್ಗಳನ್ನ ಮಟ್ಟ ಹಾಕ್ಬೇಕು. ಇಷ್ಟೇ ನಮ್ಮದ್ರಲ್ಲಿರೋದು ಧ್ಯೇಯ. ವಾರ್ ಮಾಡಿ ಒಂದೇ ಸಲ ಹೋಗಿ ಅವ್ರ ಮೇಲೆ ದಮಾಕಿ ನಾವು ಹೊಡ್ಕೊಂಡು ಅವರು ಹೊಡ್ಕೊಂಡು ನೋಡಿ, Israel ಗಾಜಾ ಮೇಲೆ ಮಾಡಿ ಏನು ಸಾಧನೆ ಮಾಡಿದೆಯಾ? ಇನ್ನೂ ನಡೀತಾನೇ ಇದೆ. ಅಮೇರಿಕಾ ಆಫ್ಘಾನಿಸ್ತಾನ್ ಮೇಲೆ ಮಾಡಿ ಏನಾರು ಸಾಧನೆ ಆಯಿತೋ?
ಏನಾಯ್ತು?
ಏನಾಗಲಿಲ್ಲ, ಕೊನೆಗೆ ಬಿಟ್ಟು ಓಡೋಗೋ ಪರಿಸ್ಥಿತಿಲಿ ಬಂದರು. ಈಗ ಯುಕ್ರೇನ್ ರಷ್ಯಾ ನಿಲ್ತಾ ಆಗಿಲ್ಲ. ವಾರ್ ಅನ್ನೋದೇ ಹಂಗೆ ಸ್ಟಾರ್ಟ್ ಆಗುತ್ತೆ, ನಿಲ್ಲಲ್ಲ. Pakistan ಹತ್ರ ಗಾಜಾ ಅಷ್ಟು ದರಿದ್ರವಾಗಿಲ್ದ ಇನ್ಫ್ರಾಸ್ಟ್ರಕ್ಚರು ಇದೆ, ಅವ್ರ ಹತ್ರ ಮಿಲ್ಟ್ರಿ ಇನ್ಫ್ರಾಸ್ಟ್ರಕ್ಚರ್ ಇದೆ. ಬಟ್ ಅವ್ರ ಹತ್ರ ದುಡ್ಡು ಇಲ್ಲದೆ ಇರ್ಬೋದು, ಸುಮ್ಮನೆ ಮದ್ದು ಗುಂಡುಗಳೇ ಇಲ್ಲದೆ ಇರ್ಬೋದು. ಆ ಥರ ಅವರು 4 ದಿವಸ 5 ದಿವಸದ ಮೇಲೆ ಮುಗಿಸ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಬಟ್ ಅವ್ರ ಸಹಾಯಕ್ಕೆ ಯಾರು ಬಂದು ನಿಂತ್ಕೋತಾರೆ ಹೇಳೋಕ್ಕಾಗಲ್ಲ. ಅದು ಶುರುವಾದಾಗ ಹೇಳೋಕ್ಕಾಗೋದು. ಇವ್ರು ಏನಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೋಸೆಂಟ್ ಜನಕ್ಕೆ ಹೊಡಿತಾ ಇದ್ದಾರೆ, ಇನ್ನೋಸೆಂಟ್ ಇದಕ್ಕೆ ಮಾಡ್ತಾ ಇದ್ದಾರೆ ಅಂದಾಗ ಏನಾಗುತ್ತೆ, ಈ ಇಸ್ಲಾಂ ವರ್ಲ್ಡ್ ಇದೆಯಲ್ಲ, ಅದು ಯಾರು ಬಂದು ಯಾರ ಜೊತೆ ಸೇರ್ಕೋತಾರೆ ಅಂತ ಅರ್ಥ ಆಗಲ್ಲ. ಈಗಾಗಲೇ ಟರ್ಕಿ ಅವರೊಂದು ನೆಲೆ ನಿಲ್ಲಬೇಕು ಅವರು ಏಷ್ಯಾದಲ್ಲಿ, ಯಾಕಂದರೆ ಅವ್ರಿಗೆ ಸೌದಿ ಅರೇಬಿಯಾ ಜೊತೆ ಅವ್ರದ್ದು ಅಷ್ಟು ಹೊಂದಾಣಿಕೆ ಚೆನ್ನಾಗಿಲ್ಲ. ಈಗ ಅವ್ರಿಗಿರೋದು Pakistan ಒಂದೇ ಜಾಗ. ಈಗಾಗಲೇ ಟರ್ಕಿ ಬಂದು ಕೂತಿದೆ ಅಲ್ಲಿ, ಚೈನಾ ಬಂದು PL-15 ಅಂತ ಮಿಸೈಲ್ಗಳು ಕೊಟ್ಟಿದ್ದಾವೆ. ಸೊ ಈ ಥರ ಅನೇಕ ರಾಷ್ಟ್ರಗಳು ಯಾರು ಬರ್ತಾರೆ ಅಂತ ಕೊನೇಲಿ ಗೊತ್ತಾಗಲ್ಲ. ಡಾರ್ಕ್ ಹಾರ್ಸಸ್ ಅಂತಾರಲ್ಲ, ಯಾರಿದ್ದಾರೆ ಅಂತ ಗೊತ್ತಾಗಲ್ಲ. ಸೊ ನಾವಿಡೋ ಹೆಜ್ಜೆ ಕರೆಕ್ಟ್ ಇರಬೇಕು. ವಿಶ್ವಸಂಸ್ಥೆಯಲ್ಲಿ ನಾವು ಇದನ್ನು ಪ್ರತಿಪಾದಿಸಿ ಇವ್ರ ಮೇಲೆ ಇನ್ನೊಂದು ಫೈನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್ ಮೂಲಕ ನಿರ್ಬಂಧಗಳು ಏರಿಸ್ಬೇಕು ಇವ್ರ ಮೇಲೆ. ಇವ್ರನ್ನ ಬ್ಲ್ಯಾಕ್ ಲಿಸ್ಟ್ ಹಾಕಿ ಫುಲ್ ಕಂಪ್ಲೀಟ್ ಸ್ಯಾಂಕ್ಷನ್ ಮಾಡಿಸ್ಬೇಕು. ಆವಾಗ ಇದು ಎದೊಳಲ್ಲ ಮೇಲೆ. ಈಗ IMFಗೆ ಈಗಾಗಲೇ ಹೊಡೆತ ಕೊಡ್ತಾ ಇದೆ Pakistan. ಇವ್ರಿಗೆ $7 ಬಿಲಿಯನ್ ಆಗಿತ್ತು ಆ ಸ್ಯಾಂಕ್ಷನ್ನು. ಏನಕ್ಕೆ ಅಂದರೆ ಈ ಟೆರರಿಸಮ್ನ ಏನು ಹುಟ್ಟಾಕ್ದೆ ಸ್ಟಾಪ್ ಮಾಡೋಕ್ಕೆ ಅಂತ ಮತ್ತು ಆ ದೇಶನ ಉದ್ಧಾರ ಮಾಡೋಕ್ಕೆ ದುಡ್ಡು ಇಲ್ಲ ಅನ್ನೋಕ್ಕೋಸ್ಕರ IMF $7 billion ಕೊಟ್ಟಿತ್ತು, ಮೂರು ಕಂತಲ್ಲಿ ಕೊಡ್ತೀವಿ ಅಂದಿತ್ತು. ಈಗ $1.3 billion ಬರಬೇಕು ಅವ್ರಿಗೆ. ಈಗ ನಾವು ಹೋಗಿ ಅಲ್ಲಿ ಪ್ರೂವ್ ಮಾಡಿದ್ರೆ ಕರೆಕ್ಟಾಗಿ ಆ $1.3 billion ನಿಲ್ಲಿಸಿದ್ರೆ ಇವ್ರು ಇನ್ನೂ ಹಾಹಾಕಾರ ಆಗುತ್ತೆ. ಈ ಥರ ಹೊಡೆತಗಳು ಕೊಡ್ತಾ ಇದ್ದಾರೆ. ಮಿಲ್ಟ್ರಿ ಹೊಡೆತನೂ ಕೊಡ್ತಾರೆ, ಕನ್ವೆನ್ಷನಲ್ ಕೈನೆಟಿಕ್ ಇದು ಕೊಡ್ತಾರೆ. ಬಟ್ ಯಾವ ಸಮಯದಲ್ಲಿ ಕೊಡ್ತಾರೆ ಅಂತ ಕಾದು ನೋಡ್ಬೇಕು ಅಷ್ಟೇ.